ಮಾಡೋದ ಕಲಿ ಮೊದಲ.
ಮಾಡ್ತಾನಲ್ಲ ಮುಕ್ತ.
ಯಾ ಅಲ್ಲೇ 1 2 3 ಮುಕ್ತ.
ಅವ ಮಾಡ್ತಾನಲ್ಲ. ಮನೆ ಅಲ್ಲಿ ಮನ್ಯಾಗ.
ಮನ್ಯಾನ ಮುಕ್ತ ಇಲ್ಲಿ ಟೇಜ್ ಮ್ಯಾಗ ಏನ್ ಮಾಡೋದೈತಿ ಅವ ಅಲ್ಲೇ ಇಲ್ಲಿ ಮುಕ್ತ ಇವು ಬೇರೆ.
ಹ್ಞೂ.
ಹ್ಞೂ.
ಏನತ್ತ?
ಮೊದಲ ಪ್ರಾಣ ಯಾವಲ್ಲಿ ಹುಟ್ಟಿತೋ ಕೇಳತೀನಿ ಇದರ ತಳ.
ಹಾ, ನೀ ಹೇಳಿ ಹೋಗೋ ಜಳ ಜಳ.
ದೇಹಕ್ಕೆ ಬಂದ ಜೀವ ಗಂಡ ಅಂತ ಹೇಳಬ್ಯಾಡ್ರಿ ನೀವು ಸುಳ್ಳು ಸುಳ್ಳ.
ಹೌದೌದು, ಹೇಳ್ತಾರ ನೋಡುನು.
ನಿಮ್ಮನೆಯಿಂದ ಬಿಡುವುದಿಲ್ಲ.
ಹಾ ಹಾ.
ಬೇಕಾದವನ್ ಜವಾಬ್ ಮಾಡ್ರಿ ಬಂದು.
ಹಾ ಹಾ.
ನನಗೇನ ನೀ ಮಾಡ್ತೀಯೋ ಏನೋ ಕಂಬಾಗಿ ಅವ್ರು ಕರೆ ಪೂರ್ಣ ಆಗ್ಬೇಕಾ ಜವಾಬ್.
ಹಾ ಹಾ.
ಅರ್ಧೊಟ್ಟು ಅರ್ಧೊಟ್ಟು ಬಂದ್ರೆ ನಿಮ್ಮನ್ನ ಹುಗುಳಿ ಮಣ್ಣ ಕೊಡ್ತೀನಿ ಇಲ್ಲಿ.
ಹೌದ್ ಹೌದಾ.
ಅರ್ಧೊಟ್ಟು ಅರ್ಧೊಟ್ಟು ಜವಾಬ್ ಮಾಡಂಗಿಲ್ಲ. ಯಾಕಂದ್ರೆ ನೀವು ಎದ್ದ ತಕ್ಷಣ ಭಕ್ತಿ ಸಾರ ಹಾಡಿ, ಯಾಕಂದ್ರೆ ಎರಡು ಮೇಳ ಒಳಗೆ ಹೋಳು ಉಪ್ಪಿನಕಾಯಿಗಿರ್ಬೇಕಾಗಿತ್ತು.
ಹಾ, ಯಾಕ್ರಿ?
ನೀನು ಜವಾಬ ಮಾಡ್ಲಕತ್ತಿ ಅಂದ್ರೆ ಯಾಕೋ ಬ್ಯಾರೆ ಕಾಣ್ತದ.
ಹಾ ಹಾ.
ಯಾವ ಬೇಕಾದವ ಮಾಡ್ರಿ ಹಾಡಿನ ಜವಾಬ್.
ಹಾ ಹಾ.
ಮೊದಲ ಪ್ರಾಣ ಯಾವಲ್ಲಿಯ ಹುಟ್ಟೇತೋ ಏ ಕೇಳತೀನಿ ಇದ್ರ ತಳ, ನೀ ಹೇಳಿ ಹೋಗೋ ಜಳ ಜಾಳ.
ಹೋಟೆದ ಏನ ಇದ್ರ ಜಳ ಹೋಗ ಮಯ ಜಾಳ
ಏ ದೇಹಕ್ಕ ಬಂದ ಜೀವ ಗಂಡ ಹೇಳಬ್ಯಾಡ ಸುಳ್ಳ ಸುಳ್ಳ, ಹುಡುಗ ನನಗ ಹೇಳಬ್ಯಾಡ ಸುಳ್ಳು, ಸುಧಾಕರ ಹೇಳಬ್ಯಾಡ ಸುಳ್ಳ ಸುಳ್ಳ.
ಬಾದ ಜೀವ ಗಂಡನತಿ ಹೇಳ ಬ್ಯಾಡ ಸುಳ ಸುಳ, ಹೇಳ ಬ್ಯಾಡ ಸುಳ ಸುಳ, ಹೇಳ ಬ್ಯಾಡ ಸುಳ ಸುಳ. ಹಾಗೆ
ಏ ದೇಹಕ್ಕ ಬಂದ ಜೀವ ಗಂಡ ಅಂತ ಹೇಳಬ್ಯಾಡ, ಕೂಡಿದ ಮಂದ್ಯಾಗ ಹೇಳಬ್ಯಾಡ ಸುಳ್ಳ ಸುಳ್ಳ.
ಬಾದ ಜೀವ ಗಂಡನತಿ ಹೇಳ ಬ್ಯಾಡ ಸುಳ ಸುಳ, ಹೇಳ ಬ್ಯಾಡ ಸುಳ ಸುಳ.
ಸ್ವಯಂ ಬ್ರಹ್ಮ ಪರ ವಸ್ತುವ ಪರಮಾತ್ಮ ಏ ಹೆಂಗ ಆತು ನಿರ್ಮಾಣ ನೀ ಹೇಳಿ ಹೋಗೋ ಅರ್ಜುನ.
ಪರಮಾತ್ಮ
ಏ 4 ತಿಂಗಳ ಪಿಂಡ ತುಂಬಿತು ಪ್ರಾಣ ಯಾವಾಗ ದರ್ಶ.
ಹಾಗೆ
ಏ 4 ತಿಂಗಳ ಪಿಂಡ ತುಂಬಿತು ಪ್ರಾಣ ಯಾವಾಗ ದರ್ಶನ. ಯಾವುದ್ರೊಳಗ ಬಂದ ಜೀವ ಸೇರೇತೋ ಏ ತಗದ ನನಗ ತಿಳಸಣ್ಣ, ಈ ದೇಹದೊಳಗ ತೋರ್ಸಣ್ಣ. ಏ ಜೀವ ಇರುವುದು ಯಾವುದರೊಳಗ ಹೇಳಿ ಡಪ್ಪ ಡಣ ಡಣ ಹೇಳಿ ಡಪ್ಪ ಬಾರ್, ಹುಡುಗ ನೀನು ಹೇಳಿ ಡಪ್ಪ ಬಾರ ಸಣ್ಣ.
ಹೇಳಿ ಡಪ್ಪ ಬಾರ್ಸನ, ಹೇಳಿ ಡಪ್ಪ ಬಾರ್ಸನ, ಹೇಳಿ ಡಪ್ಪ ಬಾರ್ಸನ. ಹಾಗೆ
ಮೊದಲೆಲ್ಲಿ ಜೀವ ಇರವಾದೋ, ಯಾವ್ಯಾವ ಸ್ಥಾನ ತಿರುಗುವುದೋ, ಏನೇನ ಊಟ ಮಾಡುವುದೋ,
ಊಟ ಮಾಡುವುದು ಮಾಡುವುದು
ಯಾವ ಕಡೆಯಿಂದ ಈ ದೇಹಕ್ಕ ಬಂದ ಕೂಡುವ
ಮಯಕ ಬಂದ ಕೊಡುವುದು
ಬೆಟ್ಟ ಓಡುವುದೋ,
ಬಂದ ಹಾಗೆ
ಯಾವ ಕಡೆಯಿಂದ ಈ ದೇಹಕ್ಕ ಬಂದ ಕೂಡುವ ಅದೋ ಬೆಟ್ಟ ಓಡುವುದೋ.
ಬಂದ ಕಂದ ಕೊಡುವುದು ಬಂದ ಕೊಡುವುದು ಹಾಗೆ
ಮೊದಲಿಗೆ ಪಿಂಡ ಮೂಡುವುದೋ, ಆಮೇಲೆ ಜೀವ ಕೂಡುವುದೋ, ಇದರೊಳಗ ಹಿರಿದು ಯಾವದೋ,
ಮೂಡುವುದು ಕೊಡುವುದು ಇದಕ್ಕೆ ಯಾವಾದೋ ಯಾವಾದೋ
ಸಣ್ಣ ದೊಡ್ಡದ್ಯಾವದೋ ನಿನಗ ನಾವ ಕೇಳುವ,
ನಿಮಗ ನಾನು ಕೇಳುವುದು ಬಂದ ಕೇಳುವುದು ನಿಮಗ ಕೇಳುವುದು ಹಾಗೆ
ನಿಮಗ ಕೇಳುವುದೋ. ಸಣ್ಣ ದೊಡ್ಡದ್ಯಾವದೋ ನಿನಗ ನಾನು ಕೇಳುವುದು, ನಿನಗ ಕೇಳುವುದೋ.
ನಿಮಗ ನಾನು ಕೇಳುವುದು ಕೇಳುವುದು ಹಾಗೆ
ಏ ಕವೇಶೂರನ ನಿನ್ನ ಕೇಳ್ತೀನಿ ಕವೇಶೂರನ.
ನಿನ್ನ ಕೇಳತಿನ ಕಾವೇಶ್ವರನ ನಿನ್ನ ಕೇಳತಿನ.
ಇದಪ್ಪ ಹಾಡವ್ರ ಗೊತ್ತ ಏನು ಗಳ್ಳಂಗ ಗಚ್ಚಂಗ ಗಳ್ಳಂಗ ಅದ್ನೇಲಿ ತಂದ್ರ ಸೊಂಗ.
ಹಾ ಹ್ಞೂ ಹಿಂದ ಬಂದಾನ ತಾಳ್ನವ ಚಳಂಗ ಚುಚ್ಚಂಗ ಚಳಂಗ ಚುಚ್ಚಂಗ
ಅವ ಬಂದ ನೋಡ್ರಿ ಏಳ್ರಾಗ ಹುಟ್ಟಿದವ್ರ ಗೊತ್ತೇ. ಮುಕ್ತ ಮಾಡೋದ ಕಲಿ ಮೊದಲ.
ಅವ್ ಮಾಡ್ತಾನಲ್ಲ ಮುಕ್ತ, ಅವ ಮಾಡ್ತಾನ್ರಲ್ಲ ಮನೆ ಅಲ್ಲಿ ಮನ್ಯಾಗ.
ಯಾ ಅಲ್ಲೇ 1 2 3 ಮುಕ್ತ. ಮನ್ಯಾನ ಮುಕ್ತ ಇಲ್ಲಿ ಟೇಜ್ ಮ್ಯಾಗ ಏನು ಮಾಡೋದೈತಿ ಅವ ಅಲ್ಲೇ ಇಲ್ಲಿ ಮುಕ್ತ ಇವು ಬೇರೆ.
ಹ್ಞೂ
ಹ್ಞೂ ಅದಕ್ಕೆ ಏನಾಗ್ತದ್ರಿ ಮಾಸ್ತರ್?
ಹ್ಞೂ ಏನಾಗ್ತದ?
ಮೊದಲಿಗೆ ಪಿಂಡ ಮೂಡುವುದು, ಆಮೇಲೆ ಜೀವ ಕೂಡುವುದು, ಇದರೊಳಗ ಹಿರಿದು ಯಾವದು, ಸಣ್ಣ ದೊಡ್ಡದ್ಯಾವದು ನಿನಗ ನಾನು ಕೇಳುವುದು.
ಹೌದೌದು. ಹಾ ಹಾ ಏನಾತ್ರಿ?
ಮಾಸ್ತರ, ಮೊದಲು ಎಲ್ಲಿ ಜೀವ ಇರುವುದೋ, ಯಾವ್ಯಾವ ಸ್ಥಾನ ತಿರುಗುವುದೋ, ಶರೀರದೊಳಗ ಬಂದ ನಿನ್ನ ಜೀವಾತ್ಮ ಕೂಡುಕಿಂತ ಮುಂಚೆ ಇದು ಎಲ್ಲೆಲ್ಲಿ ತಿರುಗುತ್ತದ, ಏನು ಉಣ್ತದ, ಏನು ತಿತ್ತದ, ಬರಬೇಕಾದ್ರೆ ಯಾವ ಯಾವ ರೂಪದಾಗಿಂದ ಬಂದು ಕೂಡ್ಕೋತದ ಈ ಶರೀರ ಒಳಗ.
ಹಾ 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 ಬೇಕಲ್ಲ. ಹೌದೌದು.
ನೀ ಅಂತೂ ಕಣ್ಣಿಗೆ ಕಾಣಿಸಂಗಿಲ್ಲ, ಆದ್ರೂ ಯಾವ್ದು ಹೆಂಗ ಬಂದು ಯಾವ ರೂಪಲ್ಲೇ ಬಂದು ಕೂಡ್ತೀವಿ, ಏನು ಕಾಲೇ ಕೂಡ್ಕೋತೀವೋ ಏನು ಬಗಲ್ಲೇ ಬರ್ತೀವೋ.
ಹಾ ಹಾ ಬೇಕಲ್ಲ.
ಮತ್ತು ನೋಡ, ಈ ಜೀವ ಹೋಗಬೇಕಾದ್ರೂ ಇದಕ್ಕೆ ದ್ವಾರಗಳದಾವ ಈ ಶರೀರ ಒಳಗ.
ಹಾ ಹಾ ಏ ದ್ವಾರ ಅದಾವಲ್ಲ.
ಒಂದ ನಮನೆ ಹೋಗಂಗಿಲ್ಲ, ಇದ
ಹಾ ಹಾ ಯಾವ ದ್ವಾರಲೆ ಹೋಗ್ತದ ಗೊತ್ತಿಲ್ಲ.
ಗೊತ್ತಾಗಂಗಿಲ್ಲ. ಯಾಕಂದ್ರ ನೋಡು, ಕಣ್ಣಲ್ಲೇ ಎಷ್ಟೋ ಜೀವ ಹೋಗ್ತಾವ, ಬಾಯಿಲೆ ಎಷ್ಟೋ ಜೀವ ಹೋಗ್ತಾವೆ, ಗುದ ದ್ವಾರದಿಂದ ಹೋಗ್ತಾವೆ.
ಹಾ ಹೆಂಗ್ರಿ ಹೋಗ್ತಾವು? ಹಾ ಹಾ
ಇವಂದ್ ಯಾವ ದ್ವಾರದಿಂದ ಹೋಗ್ತತಿ ಹೇಳಕ್ ಬರೋದಿಲ್ಲ ಇಂದ ಸಂಜೆಕ್.
ಹಾ ಹಾ
ಅದೇ ರೀತಿ ದೇಹ ಹೆಂಡತಿ ಜೀವ ಗಂಡತೆ ಏ ಕೂಗತಾವ ಶಾಸ್ತಾರ ಹಿಂಗ ಹೇಳತಾರ ಪಂಡಿತರ.
ದೇವಗಂಡ ಶಾಸರ
ಅದೇ ರೀತಿಯಾಗಿ ಜೋಗ ಹೆಂಡತಿ ಜೀವ ಗಂಡನು ಕೂಗತಾವ ಶಾಸ್ತರ ಹಿಂಗ ಹೇಳತಾರ ಪಂಡಿತರ.
ಹೌದೌದು. ಹಾ ಹಾ ಹೇಳ್ತಾರ.
ಮೊದಲ ಬಂದ ಈ ದೇಹಕ್ಕ ಭೇಟಿಯಾಗಿ ಕುಂಕುಮ ಹಚ್ಚಿದವ್ರು ಯಾರ?
ಹೌದೌದ್ರಿ.
ಈಗ ಹುಡುಗ ಹುಡುಗಿ ಲಗ್ನ ಆಗ್ಬೇಕಾದ್ರ ನಾಲ್ಕು ಮಂದಿ ಹಿರಿಯರು ಹೋಗಿ ಕುಂಕುಮ ಹಚ್ಚಿ ಬರ್ತಾರ.
ಹಾ ಹಾ ಏನಾಗ್ತದ?
ಹಂಗ ಈ ಶರೀರ ಒಳಗ ಶರೀರ ಅನ್ನುವಂಥ ಹೆಣ್ತಿನ ಲಗ್ನ ಆಗ್ಲಕ್ ಬರ್ಬೇಕಾದ್ರ ಜೀವಾತ್ಮ ಅನ್ನುವಂಥ ಗಂಡ ಈ ಶರೀರ ಒಳಗ ನಾಲ್ಕು ಮಂದಿ ಹಿರಿಯರ ಆದವ್ರು ಯಾರ?
ಹಾ ಏನ್ ಮಾಡ್ತಾನು? ಹಾ ಹಿರಿಯರಾದವ್ರು ಯಾರು ಬೇಕಲ್ಲ?
ಹಿರಿಯರ ಆದವ್ರು ಯಾರು? ಈ ಶರೀರ ಒಳಗ ಕುಂಕುಮ ಆದವ್ರು ಯಾರು? ಎಟ್ಟು ಎಲ್ಲ ಆಧ್ಯಾತ್ಮಿಕದ ನೋಡು ಏನ್ ಹೇಳ್ತಾರ ಬಂದ.
ಹಾ ಹಾ
ದೇಹ ಹೆಂಡತಿ ಜೀವ ಗಂಡನು ಏ ಕೂಗತಾವ ಶಾಸ್ತರ ಹೆಂಗ ಹೇಳತಾರ ಪಂಡಿತರ.
ದೇವಗಂಡ ಶಾಸರ ಪಂಡಿತರ
ಏ ಮೊದಲ ಬಂದ ಈ ದೇಹಕ್ಕ ಭೇಟಿಯಾಗಿ ಕುಂಕುಮ ಹಚ್ಚಿದವರ್
ದೇಹದ ಮಧ್ಯೆಗೆ ಕುಂಕುಮ ಹಚ್ಚಿದವರ್ಯಾರ?
ಮನೆಯ ನೋಡಲಕ್ಕ ಬಂದವರು ಯಾರ?
ಯಾರ
ಏ ಬಂದು ಬೀಕ್ತಿ ಬೀಗರ ನೀ ಹೇಳು ತಮ್ಮ ಅವರ ಹೆಸರ.
ಬೇಗರ ಹೆಸರ
ಏ ಪ್ರಥಮದೊಳಗ ಪ್ರಾರಂಭ ನೋಡಿದರ ಹೆಚ್ಚಂಗಾಗ
ನಂಗಾಗತದ ನೀರಾಗೆ
ಯಾವ ತಾರೀಕಿಗೆ ಲಗ್ನವಾದೇತೋ?
ಮಾದೇದ
ಏ ಬಾಜಿ ಎಲ್ಲಿಂದ ತಂದಾರ ಅವರು ಯಾವ ಊರ ಪರಿವ್ಯಾರ?
ತಂದಾರ ಯಾವ ಊರ ಕೊರವ್ಯಾರ?
ಏ ಅಗಸಿ ಬಾಗಿಲದಾಗ ಕುಬಸ ಬೇಡ ಏನ್ ಹೇಳ್ತಾರ ನೋಡ್ರಿ.
ತೊಳಕ ಏನತ?
ಯಾವ ತಾರೀಕಿಗೆ ಲಗ್ನವಾಯಿತೋ ಬಾಜಿ ಎಲ್ಲಿಂದ ತಂದಾರ?
ಹೌದೌದು.
ಈ ದೇಹಕ್ಕ ಮತ್ತು ಈ ಜೀವಾತ್ಮ ಅನ್ನುವಂಥ ಗಂಡಕ್ಕ ಪ್ರಥಮದೊಳಗ ಲಗ್ನ ಆಗಬೇಕಾದ್ರ ಯಾವ ತಾರೀಖಕ್ಕಾಗ್ಯದ?
ಹಾ ಏನಾಗ್ತದ? ಯಾವ ತಾರೀಖಕ್ಕೆ ಆಗ್ಯದ?
ಹುಡುಗ ಹುಡುಗಿ ಲಗ್ನ ಆಗಬೇಕಾದ್ರ ತಿಂಗಳ ತಾರೀಖ ಜಾತಕ ಸಮೇತ ನೋಡ್ತಾರ.
ಹಾ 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 ನೋಡ್ತಾರಲ್ಲ.
ಹಂಗ ಜೀವಾತ್ಮಕ ಮತ್ತು ಈ ಶರೀರಕ್ಕ ಲಗ್ನ ಆಗಬೇಕಾದ್ರ ಮಾಸ್ತರ ಯಾವ ತಾರೀಕಿಗೆ ಲಗ್ನವಾಯಿತೋ ಬಾಜಿ ಎಲ್ಲಿಂದ ತಂದಾರ ಅವರು ಯಾವ ಊರ ಕೊರವ್ಯಾರ?
ಹೌದೌದು. ಹಾ ಹಾ ಹೌದೌದ್ರಿ.
ಕಳಸಗಿತ್ಯ ಇರಾಣಿಗೆ ತಂದಾಳು ಯಾವ ಮಾಡಿದ ಕುಂಬಾರ?
ಯಾವ ಮಾಡಿದ ಕುಂಬಾರ?
ಕಳಸಗಿತ್ಯ ಇರಾಣಿಗೆ ತರಬೇಕಾದ್ರ ಆ ಕುಂಬಾರ ಮಾಡಿದಂಥವನ ಹೆಸರು ಏನ?
ಹಾ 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 ಹೆಸರು ಏನ?
ನೋಡು ಶಾನೆ ಅದಾರಿ. ಯಾಕಂದ್ರ ಇವ್ರು ಹೇಳಿಕ ಬಿಟ್ಟಾರ ದೊಡ್ಡ ಗಿಡ ಬಂದದ ಇಂದ.
ಹಾ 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 ಹಾ
ಯಾವ ನಮ್ಮ ದುರ್ಯೋಧನ ಮಾಸ್ತರ್ ನೋಡುನು ಅವ್ರೇ ಏನೇನು ಬಿಡುಗಡೆ ಮಾಡ್ತಾರ.
ಬಂದಾರ್ಲೆ. ಹಾ
ಯಾವ ತಾರೀಕಿಗೆ ಲಗ್ನವಾದೇತು?
ವಾದೇತ.